ಗಿಣಿ ಹಿಡಿಬೇಕು.
ಹಾಂ, ಕೊಡ್ತವ ನೀನು. ಏ ಪಾಪ, ಬನ್ನಿ ಈಗ. ತೂಕ ಎಷ್ಟಣ್ಣ? 5 ರೂಪಾಯಿನಾ? ಬೇಡ ಬಿಡು, ಒಲ್. ಹಾಂ, ಬೇಡ, ನಾನು ಒಬ್ಬನ ತೂಕ ಸಾಕು ಸಾಕು. 3 ರೂಪಾಯಿ ಕೊಡ್ತೀನಿ. ನೀನು ಹೈಟೆಕ್ ಆಗಿ ಕೇಳ್ತೀಯಾ?
ಅಣ್ಣ, ಇದು ಜೀವನ ಮಾಡೋ ಪ್ರಶ್ನೆ.
ಅಜ್ಜ, ಗೊತ್ತು ಕಣಣ್ಣ.
2 ರೂಪಾಯಿಗೆ ಏನಣ್ಣ ಬರ್ತದೆ?
ಹಾಂ?
ಏನು ಬರಲ್ಲ 2 ರೂಪಾಯಿ.
2 ರೂಪಾಯಿಗೆ ಏನು ಬರೋದಿಲ್ವಾ? ಮೂರು ಚಾಕ್ಲೇಟ್ ಬರ್ತಾವೆ ಕಣ, ನಾಲ್ಕು ಚಾಕ್ಲೇಟು.
ತಿಂದ್ಬಿಟ್ಟು ಜೀವನ ಮಾಡಕ್ಕಾಗ್ತದ?
ಅಲ್ಲ, ಹೇಳೋದು ಏನು ಬಂದದ್ದು ಅಂತ ಕೇಳ್ದಲ್ಲ ಅದಕ್ಕೆ.
ಆಯ್ತು, ಯಾಕು?
ತಗೋ ಬೋಲಿ, 4 ರೂಪಾಯಿನೇ. ಆನ್ ಮಾಡಲಿಲ್ಲ. ಚೆನ್ನಾಗಾಯ್ತಾ? 82.
ನೋಡಿ, ಕೋಣ ಇದ್ದಂಗೆ ಇದ್ಲು.
ಹ್ಞೂ, ಬರಲಿ. 96 ಕೆಜಿ ಇದ್ದವನು ಈಗ 82 ಕೆಜಿ ಬಂದವನೆ. 14 ಕೆಜಿ ಕಮ್ಮಿ ಆಗವನೆ. ಬಾಬಾ, ಇಲ್ಲಿ ಬರ್ರ, ನಿಮ್ಮಿಬ್ರು ಬರ್ರ ಇಲ್ಲಿ. ಅಲ್ಲೋಗಿ ನಿಂತ್ಕೊಳ್ಳಿ, ಅಲ್ಲೋಗಿ.
ಬೇಡ, ವಿಡಿಯೋ ಮಾಡ್ಬೇಡ ನೀನು.
ಯಾ, ನೀನು ಹೋದ್ರೆ ನಿಂತ್ಕೊಂಡ್ರೆ ನಿಂತ್ಕೊ, ಇಲ್ಲ ಅಂದ್ರೆ ಬಾ ಈ ಕಡೆಗೆ ನೀನು. ಬೇಡ ಬಾ, ಅಲ್ಲಿ ನಿಂತ್ಕರ್ಲ.
ಮೂತಿಗೆ ವಿಡಿಯೋ ಮಾಡಕ್ಕಲ್ಲಿ ಮಾಡ್ಬೇಕಲ್ಲಿ.
ನೀನು ಬುಟ್ಟ
ಅಲ್ಲ, ಅಲ್ಲಿ ಬರೀ ವಿಡಿಯೋನ ಮಾಡ್ಕೊಂಡು ನಿಂತ್ಕೋತೀಯ ಅಲ್ಲಿ.
ಮುಂದಕ್ಕೆ ಬರ್ರ.